ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಯನ್ ಎಸ್ ಮೂರ್ತಿ ಅಂಥೇಳಿ, ಲಯನ್ಸ್ ಕ್ಲಬ್ ಆಫ್ ಮೈಸೂರು ನಿಸರ್ಗದ ಸಂಸ್ಥಾಪಕ ಅಧ್ಯಕ್ಷ, ಹಾಗೆ ಮೈಸೂರು ಕಲ್ಯಾಣ ಮಂಟಪ ಮಾಲೀಕರ ಸಂಘದ ಅಧ್ಯಕ್ಷ, ಹಾಗೆ ಮೈಸೂರು ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ನ ಚೇರ್ಮನ್ ಆಗಿರ್ತೇನೆ. ಮೈಸೂರಿನ ಸಂಭ್ರಮ ಕನ್ವೆನ್ಷನ್ ಹಾಲ್ನಲ್ಲಿ ಮೂವತ್ತೇಳನೇ ರಾಷ್ಟ್ರೀಯ ಏಳು ವರ್ಷದೊಳಗಿನ chess ಚಾಂಪಿಯನ್‌ಶಿಪ್ ಪಂದ್ಯಾವಳಿ ಇದೇ ತಿಂಗಳು, ಅಂದರೆ ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಐದನೇ ತಾರೀಕಿನವರೆಗೆ ಮೈಸೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಈ chess ಪಂದ್ಯಾವಳಿ ನಡೀತಾ ಇರುವಂಥದ್ದು ನಮ್ಮ ಎಲ್ಲ ಮೈಸೂರಿನ ಜನತೆಗೆ ಸಂತೋಷ ಪಡುವಂಥ ವಿಷಯ ಆಗಿರ್ತದೆ. ಇದಕ್ಕೆ ಮೂಲ ಕಾರಣಕರ್ತರು ಮಂಡ್ಯ chess ಅಕಾಡೆಮಿಯ ಶ್ರೀ ಮಂಜುನಾಥ್ ಜೈನ್ ಹಾಗೂ ಅವರ ಪತ್ನಿಯಾದಂಥ ಶ್ರೀಮತಿ ಮಾಧುರಿ ಜೈನ್ರವರು ಇದಕ್ಕೆ ಕಾರಣಕರ್ತರಾಗಿರ್ತಾರೆ ಅಂತ ಹೇಳಲಿಕ್ಕೆ ಹೇಳಿದ್ರೆ ತಪ್ಪಾಗಲಾರದು. ಹಾಗೆ Tumakuru chess academy, Mandya chess academy, Mysuru chess ಅಕಾಡೆಮಿಗಳ ಸಂಯುಕ್ತ ಆಶ್ರಯದಲ್ಲಿ ಈ chess ಪಂದ್ಯಾವಳಿ ಮೈಸೂರಿನಲ್ಲಿ ಈ ಏಳು ವರ್ಷ ಒಳಗಡೆನ chess ಚಾಂಪಿಯನ್‌ಶಿಪ್ ನಡೀತಾ ಇರುವಂಥದ್ದು ಭಾಳ ಸಂತೋಷದಾಯಕವಾದಂಥ ವಿಷಯ. ಜೊತೆಗೆ ಇದನ್ನು ಮಾಡೋದಕ್ಕಿಂತ ಮುಂಚೆ ಆಲೋಚನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ನನ್ನನ್ನು ಪರ್ಸ್ನಲ್ಲಾಗೆ ಈ ಮಂಜುನಾಥ್ ಜೈನ್ ದಂಪತಿಗಳು ಹಾಗೂ ಮೈಸೂರು chess ಅಕಾಡೆಮಿಯ ನನ್ನ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ನಾಗೇಂದ್ರ ಅವರು, ಏಕೆಂತಂದರೆ ನಾಗೇಂದ್ರ ಅವರು ನಾವು ಕಳೆದ ಎರಡು ಸಾವಿರದ ಇಪ್ಪತ್ತರಲ್ಲಿ ಮೈಸೂರಿನಲ್ಲಿ ಮೈಸೂರು ಡಿಸ್ಟ್ರಿಕ್ಟ್ ಡೆಫ್ ಅಸೋಸಿಯೇಷನ್ನಿನ ಸಂಯುಕ್ತ ಆಶ್ರಯದಲ್ಲಿ chess ಪಂದ್ಯಾವಳಿಯನ್ನು ನ್ಯಾಷನಲ್ ಲೆವೆಲ್ಲು ನಮ್ಮ ಮೈಸೂರಿನಲ್ಲಿರ್ತಕ್ಕಂಥ ನನ್ನದೇ ಕಲ್ಯಾಣ ಮಂಟಪ ಆಗಿರ್ತಕ್ಕಂಥ ರಾಹುಲ್ ಕಲ್ವೆಲ್ನ ಕ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದಿರ್ತದೆ. ಹಾಗಾಗಿ ಅಲ್ಲಿ ಸಹಕಾರವನ್ನು ನೀಡಿದ್ದನ್ನು ನಾಗೇಂದ್ರ ಅವರು ಸಂತೋಷವನ್ನು ವ್ಯಕ್ತಪಡಿಸ್ತಾ ಈ ದೊಡ್ಡ ಕಾರ್ಯಕ್ರಮಕ್ಕೆ ನನ್ನನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನಾನು ಕಲ್ಯಾಣ ಮಂಟಪ ಮಾಲೀಕರ ಸಂಘದ ಅಧ್ಯಕ್ಷರಾಗಿದ್ದರಿಂದ ನನ್ನ ಆತ್ಮೀಯ ಸ್ನೇಹಿತರು, ಸಂಭ್ರಮ ಕನ್ವೆನ್ಷನ್ ಹಾಲ್ನೆಲ್ಲ ಮಾಲೀಕರು ಆಗಿರ್ತಕ್ಕಂಥ ಅನುಪ್ ಔರಾದಿ ಅಂಥೇಳಿ ಅವರು ನಮ್ಮ ಕಲ್ಯಾಣ ಮಂಟಪ ಮಾಲೀಕರ ಸಂಘದ ಕಾರ್ಯದರ್ಶಿಯಾಗಿರ್ತಾರೆ. ಅವರನ್ನು ನಾನು ಪರ್ಸ್ನಲಾಗಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಬಹಳ ಸಂತೋಷದಾಯಕವಾಗಿ ಈ ಮೈಸೂರಿನಲ್ಲಿ ನಡೆಯುವಂಥ ಈ chess ಪಂದ್ಯಾವಳಿಗೆ ನಾನು ಸಹಕಾರವನ್ನು ಕೊಡ್ತೇನೆ ಅಂಥೇಳಿ ಭಾಳ ಸಂತೋಷದಾಯಕವಾಗಿ ಒಪ್ಕೊಳ್ತಾರೆ. ಹಾಗಾಗಿ ಈ ಕಾರ್ಯಕ್ರಮ ಮೈಸೂರಿನಲ್ಲಿ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಈ ಸಂದರ್ಭದಲ್ಲಿ ಮಾಧ್ಯಮ ಮುಖಾಂತರ, ಮೀಡಿಯಾ ಮುಖಾಂತರ ಅವರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಅವರಿಗೆ ನಾನು ಅನಂತ ಅನಂತ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಆಗ ಆ ಸಂದರ್ಭದಲ್ಲಿ ನಾನು ಲಯನ್ಸ್ ಕ್ಲಬ್ಬಲ್ಲಿದ್ದರಿಂದ ಅಲ್ಲಿಯ ನನ್ನ ಅಧ್ಯಕ್ಷರು ಹಾಗೂ ನಮ್ಮ ವಲಯ ಅಧ್ಯಕ್ಷರುಗಳಾದಂಥ ಜಯಕುಮಾರ್ ಹಾಗೂ ಅಧ್ಯಕ್ಷರಾದಂಥ ಲಯನ್ ಶ್ರೀನಿವಾಸ್ರವರು ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮದ ಬಗ್ಗೆ ರೂಪುರೇಷೆಗಳನ್ನು ಹಾಕ್ಕೊಳ್ತೀವಿ. ಆ ಸಂದರ್ಭದಲ್ಲಿ ಅವರು ನನಗೆ ಬಹಳ ಸಹಕಾರವನ್ನು ನೀಡಿರ್ತಾರೆ. ಅವರಿಗೆ ನಾನು ಸುಧಾ ವೈಯಕ್ತಿಕವಾಗಿ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೆಯೇ ನಮ್ಮ Lions Club International District three one seven G ರಾಜ್ಯಪಾಲರಾಗಿರ್ತಕ್ಕಂಥ lion N Subrahmanya sir ಅವ್ರನ್ನ ನಾವು ಭೇಟಿ ಮಾಡ್ತೀವಿ. ಆ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅವರು ನಮ್ಮ ಲಯನ್ಸಿನ ಮುಖಾಂತರ ಐವತ್ತು ಸಾವಿರ ರೂಪಾಯಿಗಳನ್ನು ನಾವು ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ ಸಂಬಂಧಪಟ್ಟಾಗಿ ಅದನ್ನು ನಾವು ವಿನಿಯೋಗಿಸೋದಕ್ಕೆ ಸಂತೋಷವಾಗಿ ಅವರು ಒಪ್ಕೊಂಡಿದ್ದು ನಮಗೆ ಖುಷಿಯನ್ನು ಕೊಡುವಂಥ ವಿಷಯ. ಹಾಗೆ ಎಲ್ಲ ಲಯನ್ಸಿನ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ chess ಪಂದ್ಯಾವಳಿಗೆ ಪೂರ್ಣವಾದ ಸಹಕಾರವನ್ನು ಕೊಡುವುದಾಗಿ ನಮ್ಮ Lions Club of Mysuru Nisarga ಹಾಗೂ Lions Club of Mysuru Mayuri ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಎಲ್ಲ ಒಟ್ಟಿಗೆ ಸೇರಿ ಈ ಐದು ದಿನ ಕಾರ್ಯಕ್ರಮವನ್ನು ಬಹಳ ಸಂತೋಷವಾಗಿ ನಾವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಹಾಗೆ ಇದು ಪ್ರಪ್ರಥಮ ಬಾರಿಗೆ ಮೈಸೂರಿನಲ್ಲಿ ನಡೀತಕ್ಕಂಥದ್ದಾದ್ದರಿಂದ ಮೈಸೂರಿನ ಜನತೆಗೆ ಇದೊಂದು ಹೆಮ್ಮೆ ಪಡುವಂಥ ವಿಷಯ. ಈ ಕಾರ್ಯಕ್ರಮವನ್ನು ಆಯೋಜಿಸ್ತಕ್ಕಂಥ ನಮ್ಮ ಮಂಜುನಾಥ್ ಹಾಗೂ ಅವರ ಧರ್ಮಪತ್ನಿಯವರಿಗೆ ಹಾಗೂ ಎಲ್ಲ ಕಾರ್ಯಕ್ರಮದ ಪ್ರಾಯೋಜಕರುಗಳಿಗೆ ನಾನು ವೈಯಕ್ತಿಕವಾಗಿ ಅವರಿಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಹಲವಾರು ಸಂಘ ಸಂಸ್ಥೆಗಳು ಕೈ ಜೋಡಿಸಲಿಕ್ಕೆ ಸಾಧ್ಯ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಆ ಸಂಘ ಸಂಸ್ಥೆಗಳು ಕೈ ಜೋಡಿಸದೇ ಇದ್ದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಅವರಿಗೂ ಸುಧಾ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ತಿಳಿಸ್ತಾ, ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರಪ್ರಥಮ ಬಾರಿಗೆ ಮೈಸೂರಿನಲ್ಲಿ ನಡೆಯುವಂಥ ಈ ಏಳು ವರ್ಷದ ಒಳಗಿನ chess ಪಂದ್ಯಾವಳಿಗೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಪುಟಾಣಿ ಮಕ್ಕಳುಗಳಿಗೆ ಕನಿಷ್ಠ ಇಪ್ಪತ್ತ ಎಂಟು ರಾಜ್ಯಾದ್ಯಂತ ಕ್ರೀಡಾಪಟುಗಳು ಭಾಗವಹಿಸಿರೋದು ಭಾಳ ಸಂತೋಷದಾಯಕವಾದಂಥ ವಿಷಯ. ಅವರ ಜೊತೆಯಲ್ಲಿ ಅವರ ತಂದೆ ತಾಯಿ, ತಾತ ಅಜ್ಜಿನೂ ಸುಧಾ ಭಾಗವಹಿಸಿರ್ತಾರೆ. ಇವರಿಗೆ ಮೈಸೂರಿನಲ್ಲಿ ಅಕಾಮಿಡೇಷನ್ ಇರ್ಬೋದು, ಫುಡ್ಡಿನ ವ್ಯವಸ್ಥೆ ಇರ್ಬೋದು, ಹಾಗೆ ಇನ್ನೂ ಹಲವಾರು ವ್ಯವಸ್ಥೆಗಳನ್ನು ನಮ್ಮ ಸ್ನೇಹಿತರುಗಳು ಹಾಗೂ ನಮ್ಮ ಕ್ಲಬ್ಬಿನ ಸಹಾಯದೋಗದೊಂದಿಗೆ ಅವರಿಗೆ ನೆರವನ್ನು ನೀಡಿರ್ತೀವಿ. ಅವರು ಬ ಬಂದಿರತಕ್ಕಂಥ ಎಲ್ಲ ತಂದೆ ತಾಯಿಯಂದಿರುಗಳು ಭಾಳ ಖುಷಿಯನ್ನು ಪಟ್ಟಿರ್ತಾರೆ. ಇದು ನಿಜವಾಗಲೂ ನಮ್ಮ ಮೈಸೂರಿಗೆ ತಂದಂಥ ಗರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
So actually we are from Lions Club of Mysore Nisarga. So we are collecting the feedback from the parents so that we'll improve ourselves if anything is need to be. Okay. So please, sir.
Yeah, we are from Andhra Pradesh and we are from, I'm from Kakinada. Uh, my uh, my son name is Shanvit. Yeah. Okay, the organizing committee has done a very good job here, sir. And we have been uh, going to the tournament for the past one year. Uh, uh, with the experience, with uh, Mysore has conducted very well from my past experience, and the arrangements and the the what uh, from the celebration, like the celebration, you are, you are doing the championship tournament, and the way the kids has been giving to the parents is uh, awesome. Uh, I am fully impressed with your uh, arrangements and uh, organizing committee, and thank you, thank you, sir.
Thank you, sir. Ma'am.
So it was a very good experience, sir. Thank you so much.
Okay.
This is Shivalakshmi. We are from basically from Andhra, but he is participating from Tamil Nadu. Uh, yeah, here it is very good. First time experience. He is playing in nationals and well organized. చాలా బాగుంది, చాలా వెల్ ఆర్గనైజ్డ్ అండ్ కిడ్స్ని కూడా కిందికి పిలుచుకురావడము without missing any kid. It is well organized and we have uh, visited so many places here also. It is very nice. We'll see for next tournament for him.
Uh, we are from Tamil Nadu. He's first time playing national game. It's a very nice experience for him. It was well organized. Uh, everything was at the correct time, punctual. You started the game. Uh, even the kids reaching the parents, you initiated everything very well. Food, climate, accommodation, and the parents waiting hall, and the national tournament hall. Everything was well organized. We are looking forward for next year. Next, the climate is really very nice compared to our city. It's uh, very cool and chill. Very nice climate. Thank you so much.
Uh, the arrangements are very nice.
The uh, care taken by Lions Club and the organizers towards both children and parents are superb. The uh, lunch provided is uh, also tasty. The venue is uh, marvelous. I can say it as a marvelous. The place it's
How about the, how about the cleanliness, toilets are outside the venue?
yes, they're they're well managed actually. They're well managed. Uh, and also I would, uh, we have went for few places. We went to few places in Mysore, not few. They are maximum. Actually, it is a tourist place like this. We went to Palace, uh, Ranganatha, so Ranganatha Swami Temple, it's a bird sanctuary, Brindavan Gardens.
Very good.
And uh, this opportunity is both for uh, playing the chess and also uh, visiting the places, and also some because of some losses and some uh, three hour gameplay by our kids uh, made me <laughs> little tense.
Visiting the place.
This is the first time they played for long hours.
Okay.
But and I want to uh, give some feedback, which you, because you are Lions Club, that's why I am giving you the feedback. Because if you put a D G T boards for top boards, at least the two, the parents in the waiting hall will get an interest in seeing the what the game is going on and how the game is going on.
So we are uh, participating participating various tournaments across India. So this is one of the best tournament. So we have very smooth uh, uh, place here, and then uh, the staff is very cooperative, and kids are uh, have the very uh, great time here. So it's a very good national tournament. It is one of the memorable tournament for kids.
ನಾನು ಚಂದ್ರಶೇಖರ್ ಅಂತ, ನಾನು ಮೈಸೂರಿನವನೇ. ನಮ್ಮೂರಲ್ಲಿ ಇಂಥ ಒಂದು ಇವೆಂಟ್ ನಡೆದಿರೋದಕ್ಕೆ ನಮಗೆಲ್ಲ ಬಹಳ ಸಂತೋಷವಾಗಿದೆ. ನನ್ನ ಮಗಳಿಗೆ ಈ ಇವೆಂಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿಸಿದ್ದೀನಿ. ಮತ್ತು ಇಲ್ಲಿ ವ್ಯವಸ್ಥಿತ ಎಲ್ಲ ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ, ತುಂಬ ಅನುಕೂಲಕರವಾಗಿದೆ. ನಮ್ಗೆ ಭಾಳ ಸಂತೋಷ ಆಗ್ತಾಯಿದೆ, ಸಂತೋಷ ಆಗಿದೆ.
So this is very well organized tournament. Especially there's a nice arrangement for the parents to uh, wait for their uh, children, and the wa- playing area is actually very nice, uh, and the organizing is everything is uh, perfect. According to me, it's very good tournament, and you should all also support for further uh, events also. Yeah.
Okay, so uh, I just got to know that both of you are chess players. So, uh, any suggestions to improve the no game?
My, my elder one is also played here in Mandya, after that uh, Tumkur. So overall, very nicely organized the tournament. First of all, there is huge trophies they are giving to the <laughs> to the players. It's a big motivation for lots of other kids because uh, after watching that co- trophies, my son and his son also wants, they are also preparing every day because of that. So overall, uh, very nicely organized uh, tournament, and um, I don't think so from my side any improvement part is remaining because they're already aware a lot of things and uh, they are continuously working on that. And uh, last uh, more than thirty-five years we are playing from under eight, under ten we played. So this is uh, this is really very nicely organized tournament actually. So yeah, that's it. <laughs>
Total organizing was very good, and uh, one of the best part we loved is that uh, like we could actually sit back down over here because of this announcement happening over here. So otherwise, what would we be happening? Like we have a kid of five, so we will be waiting near the stairs. So this part is cut down, and you the arrangement is totally pretty good, sir.
Yeah, it is a well organized event. Of course, I cannot find any drawbacks. It is, of course, national uh, championship, so it is important in that way also. And uh, it's a very good experience. My child is below six, uh, so we have came here for experiencing so that he will perform better next year. So yeah, uh, considering that uh, we are not facing any kind of problems or issues. It's uh, um, matlab, parents waiting area, playing area, everything is well organized.
Uh, Mysore, as uh, expected, is very nice city. We would like to come back here and again and again.
Yes.
So the honest feedback, because my both my sons play, and this is not the first time I'm going to nationals, so I have had the taste of all the nationals, major national cities. Um, this has been one of the best, very well organized in terms of sitting arrangement for kids, um, the medical aid, the weather is good, and the kind of uh, environment they have created for uh, parents and also for children to play is amazing, because chess is a mind game, so you need to have that peace. And um, I, I mean, we are liking, we would like to come back to Mysore again, but for the next category now. <laughs>